Hi hello everyone, Trending Today ಚಾನಲ್ಗೆ ಸ್ವಾಗತ. ಸದ್ಯ ಕಳೆದ ಒಂದು ವಾರದಿಂದ ಟ್ರೆಂಡಿಂಗ್ನಲ್ಲಿರೋದು ಅರ್ಥವಾಗದ ಹಾಡು ಎಂದರೆ ತಪ್ಪಾಗಲಾರದು. ಯಾಕೆಂದರೆ ಈ ಹಾಡಿನ ಅರ್ಥ ಯಾರಿಗೂ ಗೊತ್ತಿಲ್ಲ. ಆದರೆ ಈ ಸೋಷಿಯಲ್ ಮೀಡಿಯಾ ಮೂಲಕ ಈ ಹಾಡು ಫುಲ್ ವೈರಲ್ ಆಗಿದೆ. ಅಲ್ಲದೆ ಈ ಸಾಂಗ್ ಎಷ್ಟೋ ಮಂದಿಗೆ ರೀಲ್ಸ್ ಕೂಡ ಮಾಡಲು ಪ್ರೇರೇಪಿಸಿದೆ. ಹಾಗಾದರೆ ಅನ್ನನ ಪಾಥಿಯ ಅಪಾ ತಿ ತೇ ತೇನಾ ಈ ಹಾಡಿನ ಅರ್ಥ ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಮ್ಯಾಜಿಕ್ ಅಂದರೆ ತಪ್ಪಾಗಲಾರದು. ಯಾಕೆಂದರೆ ಗೊತ್ತಿಲ್ಲದವರು ಕೂಡ ರಾತ್ರೋರಾತ್ರಿ ಸ್ಟಾರ್ ಆಗಿಬಿಡ್ತಾರೆ, ಅಥವಾ ಯಾವುದೋ ಸಾಂಗ್ ಸಖತ್ ಹಿಟ್ ಆಗಿಬಿಡುತ್ತೆ. ಈಗ ಈ ಸಾಲಿಗೆ ಸೇರಿರೋದು ಅನ್ನನ ಪಾಥಿಯ ಅಪಾ ತಿ ತೇ ತೇನಾ. ಹೌದು, ಮೊಬೈಲ್ ರೀಲ್ಸ್ ಓಪನ್ ಮಾಡಿದರೆ ಸಾಕು ಈ ಹಾಡೇ ಬರುತ್ತೆ. ಅದರಲ್ಲೂ ಒರಿಜಿನಲ್ ಸಾಂಗ್ ಆಡಿದವರಿಗಿಂತ ರೀಲ್ಸ್ ಮಾಡಿದವರೇ ಹೆಚ್ಚು. ಆದರೆ ಈ ಹಾಡಿನ ಅರ್ಥ ಏನು ಅಂತ ಯಾರೂ ತಲೆ ಕೆಡಿಸಿಕೊಂಡಿಲ್ಲ. ಈ ಹಾಡಿನ ಅರ್ಥ ಏನೆಂದರೆ, ನಾನು ನಿದ್ದೆ ಮಾಡಲು ಹೋಗುತ್ತಿದ್ದೇನೆ, ನಾನು ನಿನ್ನ ಜೊತೆ ಹೋಗುತ್ತೇನೆ, ನಾನು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ, ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ, ನಾನು ಹೋಗುತ್ತೇನೆ, ನನಗೆ ತುಂಬ ಹಸಿವಾಗಿದೆ, ನನ್ನನ್ನು ಕ್ಷಮಿಸಿ ಎಂದು. ಇದೊಂದು ತಾಯ್ ಹಾಡು. ಈ ಹಾಡನ್ನು ಹಾಡಿ ಸೊಂಟ ಬಳುಕಿಸಿ ಫೇಮಸ್ ಆಗಿರೋರ ಹೆಸರು niken salindry. ಈ ಹಾಡು ತಾಯ್ ಭಾಷೆಯ ನುಡಿಗಟ್ಟುಗಳಂತೆ ಅಷ್ಟೇ ಅಲ್ಲ, thailand ನಲ್ಲಿ ಇವು ಪ್ರೇಮ ಮಂತ್ರಗಳು ಅಂತ ಹೇಳ್ತಾರೆ. ಗೊತ್ತಾಯ್ತಾ ಈ ಹಾಡಿನ ಅರ್ಥ? ನೀವು ಬೇಕಾದರೆ ಒಮ್ಮೆ ರೀಲ್ಸ್ ಮಾಡಿಬಿಡಿ. ಆದರೆ ಈ ಹಾಡು ರೀಲ್ಸ್ ನೋಡ್ತಾ ಇದ್ದರೆ ನಗು ಬರೋದಂತೂ ಪಕ್ಕ. ಮತ್ತಷ್ಟು ಟ್ರೆಂಡಿಂಗ್ ನ್ಯೂಸ್ನೊಂದಿಗೆ ಸಿಗ್ತೀನಿ. Thanks for watching. ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.